ಸೊ ಮದುವೆ ಆಗಿ 15 ದಿವಸ ಆಗಿದೆ ಅಷ್ಟೇ, ಆದರೆ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದಿದೆ. ಇದು ಸಾಧ್ಯನಾ? ಖಂಡಿತವಾಗ್ಲೂ ಇದು ಆಗೋ ಚಾನ್ಸಸ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ಕ್ಯಾಲ್ಕುಲೇಟ್ ಮಾಡೋದು ಅಥವಾ ಪ್ರೆಗ್ನೆನ್ಸಿ ನಾವು ಕ್ಯಾಲ್ಕುಲೇಟ್ ಮಾಡೋದು ಲಾಸ್ಟ್ ಪೀರಿಯಡ್ ಡೇಟಿಂದ. ಅವರ ಲಾಸ್ಟ್ ಪೀರಿಯಡ್ ಡೇಟ್ ಏನಾದರೂ ಮದುವೆಗೆ ಮುಂಚೆ ಬಂದಿದ್ರೆ, ಸೊ ಅವರು ಮದುವೆ ಆದಮೇಲೆ ನಾವು ಚೆಕ್ ಮಾಡುವಾಗ ಸೊ 15 ಡೇಸ್ ಮೇಲೆ any time pregnancy test positive ಬರ್ಬೋದು. ಸೊ ಇದನ್ನು ನಾವು ಓವ್ಯುಲೇಷನ್ ಟೈಮ್ನಲ್ಲಿ ಅವರು ಇಂಟರ್ಕೋರ್ಸ್ ಮಾಡಿದಾಗ ಈ ಥರ 15 ಡೇಸ್ ಆದಮೇಲೆ ಅವ್ರಿಗೆ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬರುತ್ತೆ. ಮತ್ತು ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗಿರೋದು ಲಾಸ್ಟ್ ಮುಟ್ಟಿನ ದಿನದಿಂದ, ಅಲ್ಲಿಂದ 9 ತಿಂಗಳು 7 ದಿವಸ ನಾವು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಪ್ರೆಗ್ನೆನ್ಸಿ ಡ್ಯೂರೇಷನ್ನ ನಾವು ಎಕ್ಸ್ಪೆಕ್ಟೆಡ್ ಡೇಟ್ ಆಫ್ ಡೆಲಿವರಿನ ಕೂಡ ಇದು ಈ ಮಾದರಿಯಾಗಿ ಕೊಡ್ತೀವಿ. ಸೊ ಇದರಲ್ಲಿ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಯಾಕೆ ಹೆಂಗೆ ವೀಕ್ಸ್ ಕ್ಯಾಲ್ಕುಲೇಟ್ ಮಾಡ್ತೀರಾ ಅಂತ. ಸೊ ಇದೆಲ್ಲ ನಾವು ಕಾಮನ್ ಆಗಿ ನೋಡೋಂಥ ಸಿಚುವೇಶನ್ಸು ನಮ್ಮ ಪ್ರಾಕ್ಟೀಸ್ನಲ್ಲಿ. ಮತ್ತು ಇದ್ರ ಬಗ್ಗೆ ಗಾಬರಿ ಬೇಡ, ಇದು standard practice across the world. ಇದು ಸ್ಟ್ಯಾಂಡರ್ಡ್ ಪ್ರಾಕ್ಟೀಸ್. ನಾವು ಲಾಸ್ಟ್ ಮುಟ್ಟಿನ ದಿನದಿಂದ ಕ್ಯಾಲ್ಕುಲೇಟ್ ಮಾಡೋದೇನಿದೆ 40 ವೀಕ್ಸ್ ಅನ್ನೋದು, this is across the world.